ನಿಲ್ಲ ಬಿಡುವುದಿಲ್ಲ ಹೈವಾನ. ಬರ್ಲೆ ಸಪ್ಳಗೊಳ್ ತಾಳ. ಏಗಿದೆ ಕೋನ. ಆಮ್ ಆಮ್ ಆಮ್. ಆಗ್ಯದ ಕೋನ, ತಲೆಗಿಲ್ಲ ಜ್ಞಾನ, ಕಳ್ಕೊಂಡಿ ನಿನ್ನ ಮಾನ. ಏ ಪಾಂಡುರಂಗ ಪ್ರಭು ವಿಠಲ ಕೃಷ್ಣ ಮುಕುಂದ ರುಕ್ಮಿಣಿ ಲೋಲ, ಕೃಷ್ಣ ಮುಕುಂದ ರುಕ್ಮಿಣಿ ಲೋಲ.
ಹೇಳ್ತೀನಿ ನಾನ ಕೆರ ಪದಾನ, ಹೇಳ್ತೀನಿ ನಾನ ಕೆರ ಪದಾನ, ಏಳಿಗೆ ಮಾಡಿ ಬಂದರ ಬಂದೇಲ ಕುಮಾರ ತಿರುವಾಲೆ ನಿನ್ನ ಬಣ್ಣ ಹತ್ತ ಜೋಕನ ಪಾನ, ತಿರುವಾಲೆ ನಿನ್ನ ಬಣ್ಣ ಹತ್ತ ಜೋಕನ ಪಾನ.
ಏ ಗೌಡ ಬೆಳಸಬ್ಯಾಡ ನೀನ, ಹೆಚ್ಚ ಇಲ್ಲ ಹೋಗು ಸ್ವಾನ.
ಆ
ಏ ನಿಮ್ಮಪ್ಪ ದೇವಿ ಪಾದಿಗೆ ಮಾಡಿದಾನ ವಂದನ.
ಅನ
ಏ ಮಾಡವ್ವ ನೀನ ಜಗರಕ್ಷಣ,
ಏ ಮಾಡವ್ವ ಜಗರಾಜನ,
ಅಲ್ಲ ಮಾಡವ್ವ ನೀನ ಜಗರಕ್ಷಣ
ಮಾಡವ್ವ ಜಗರಾಜನ.
ಅಂಜಿ ಕುಂತಿನಿ ನಾನ.
ಆ
ಏಗೋ ಚಾಗಿ ಬಂದಿನ ಬಿಚ್ಚಿ ಹೇಳೋ ಪುರಾಣ, ತಿಳಿಯಲು ನಿನ್ನ ಬಣ್ಣ ಇನ್ಯಾಕೋ ಅನುಮಾನ, ತಿಳಿಯಲು ನಿನ್ನ ಬಣ್ಣ ಇನ್ಯಾಕೋ ಅನುಮಾನ.
ಹೇಳ್ತೀನಿ ನಾನ ಕೇಳ ಪದಾನ, ಹೇಳ್ತೀನಿ ನಾನ ಕೇಳ ಪದಾನ, ಓಳಿಗೆ ಮಾಡಿ ಬಂದರ.
ಹೆಚ್ಚಾಗೆ ಬಂದಾನ ಸಿಟಿಯಾಲ ಕೋಲಾರ ಹೋಗೋ ನಿನ ಬಣ್ಣ ಹತ್ತಲೋ ಕಣಪಾಲ, ಹೋಗೋ ನಿನ ಬಣ್ಣ ಹತ್ತಲೋ ಕಣಪಾಲ.
ಏ ದೇವಿ ತೆರೆದ ಆಗ ಕರ್ಣ ಮಾಡಿದಾಳು ಕಲ್ಪನಾ.
ಆ
ಏ ಜಗ ರಕ್ಷಣೆ ಮಾಡು ಸಲುವಾಗಿ ತೊಟ್ಟ ನಿಲ್ತಾಳ ಪ್ರಾಣ. ಒಗದಾಳ ತಾನ ತನ್ನ ಬೆವರಲ್ಲ,
ಒಗಲಾರ ಕಾಲ ತನ್ನ ಬೆವರಲ್ಲ,
ಒಗದಾಳ ತಾನ ತನ್ನ ಬೆವರಲ್ಲ,
ಒಗಲಾರ ಕಾಲ ತನ್ನ ಬೆವರಲ್ಲ.
ಮಾಡ್ಯಾಳ ಸೃಷ್ಟಿಯನ.
ಆ
ಹೇಳ್ರಿ ಅವ್ರು ಗಿರಿಯಪ್ಪ, ನೀನ್ ಹೇಳ್ತಾರ ಗೊತ್ತೇನ? ಹೇಳ್ರಿ ಒಂದ್ ಮಾತು ಹೇಳ್ರಿ ಅವ್ರು.
ಏನ್ ಹೇಳ್ತಾರ ಇವ?
ಈಗ ಹಾದಿಗೆ ಬಂದ ನಮ್ಮ
ನಿಮ್ಮವ ಹಾದಿ ಬರ್ತಾನೆ, ಇನ್ನ ಬರ್ತಾನೆ. ಈಗೇನಾಗೈತಿ?
ಹಾದಿಗೆ ಹೆಂಗ ಬಂದ್ ನೋಡವ,
ಹೆಂಗ್ ಬಂದಾನ ಗೊತ್ತೈತಿ ಅವಂಗ.
ಹೌದಿಲ್ಲ?
ನಮ್ಮವ್ ಗೊತ್ತಾಗವತ್ಲ ಪಾಪ.
ಹಾದಿಗೆ ಇವನ್ ನಾ ತಂದನೆ
ನಮ್ಮವ್ ನಾನು ತರ್ಬೇಕತ್ ನಿನ್ನೆ ಬಿದ್ದರೆ ಗೊತ್ತಾಕಿತ್ತ ಅವಂಗ, ನಾನು ತರ್ತೀನಿ.
ಅವ ಹೆಂಗ
ನಮ್ಮವ್ ಇದ್ರ ಹಿಂದ ಬಂದಾನ,
ನಮ್ಮವ್ ನೋಡ್ ನನ್ನ ಹಾದಿ ಹೆಂಗ್ ಬಂದ ಹೇಳಿದವ ನಮ್ಮವ್.
ಇನ್ನು ಮುಂದೆ ಬರ್ದಿಲ್ಲ ನಮ್ಮವ್. ಏನ್ ಹೇಳ ನಿಮ್ಮವ?
ಒಬ್ಬ ರಾಜ ಇದ್ದ,
ಅಡೇ
6 ವರ್ಷ ತೀರ್ಥಯಾತ್ರೆಗೆ ಹೋಗಿದ್ದ ಕರೆ, ಹೌದಿಲ್ಲ?
ನೋಡಿ,
ಅವಾಗ ಹೆಂಡತಿನ ಒಬ್ಬನ ತೆಕ್ ಬಿಟ್ಟು ಹೋಗಿದ್ದವ.
ಒಬ್ಬನ್ ತಕ್ಬಿಟ್ಟು ಹೋಗಿದ್ದ ಸಿದ್ಧಾನ.
ಹಾ, ಅಲ್ಲಿ ಏನಪ್ಪಾ ಅಂತಂದ್ರ ಒಬ್ಬನ ತೆಕ್.
ಚಂದಂಗ ವಿಚಾರ ಮಾಡ.